ಭಾಳ ಚಂದ ಹತ್ತು ರೂಪಾಯಿ ಇದ್ದಿದ್ದನ್ನ ನೂರು ರೂಪಾಯಿ ಆಗಿ ಮಾಡಿ ಬಹಳ ಚಂದ ಒರೆಸಿ ತೊಳೆದ ಬಾಳ್ ಚಂದ ನಮ್ಮ ಮ್ಯಾಡಿನ ಬದ್ದಲ್ ವರ್ಣನೆ ಮಾಡಿದ್ರ ಬಸನ್ನ ಹೌದ್ರಿಪ್ಪ ನಮ್ಮ ಗಂಟಿ ಹುರುಗಳ ಬದ್ದಲ್ ಒಂದ ಒಂದ್ ಮಾತು ಹೇಳುದ ಏನ್ ಹೇಳಬೇಕ ಸುತ್ತಮುತ್ತ ಎಲ್ಲೇ ಕಾರ್ಯಕ್ರಮ ಇದ್ರು ಕೂಡ ನಮ್ಮ ಮಗಳತ್ತೆ ಸ್ವತ ಮಗಳತ್ತ ತಿಳ್ಕೊಂಡು ಆಶೀರ್ವಾದ ಮಾಡಕ್ ಬರ್ತಾರ ಹೌದ್ರಿಪ್ಪ ಹೌದು ಒಂದ್ ಸನ್ನಿವೇಶ ಏನಪ್ಪಾ ಅಂತ ಕೇಳಿದ್ರ ಬರೀ ಒಂದು ಎಂಟು ತಿಂಗಳ ಹಿಂದ ಆ ಸ್ವಲ್ಪ ನನಗ ಆರಾಮ್ ಇರ್ಲಿಲ್ಲ ಆ ಸರ್ಗು ಗೊತ್ತದ ಅವರ ಅನತಾಂಬರ್ ಒಳಗ ಒಬ್ಬರು ಡಾಕ್ಟರ್ ಅದಾರ ಬಸನ್ನ ಯಾರಿಪ್ಪ ಅವರು ಅವರು ಗಂಟಿ ಡಾಕ್ಟರ್ ಅಂತ ಹೇಳಿ ಹೌದು ಅವ್ರೇನು ಆಳು ಕಲ್ತಿನ್ಕರೇ ಜನರ ಸೇವಾ ಹೆಂಗ್ ಮಾಡ್ತಾರಪ್ಪ ಅಂತ ಕೇಳಿದ್ರೆ ಬರೀ ಹದಿನೈದು ರೂಪಾಯಿ ತಗೋತಾರ ಹದಿನೈದು ರೂಪಾಯಿ ಮೇಲೆ ಒಂದ್ ರೂಪಾಯಿ ತಗೋಂಗಿಲ್ಲ ನಮ್ಮ ಗಂಟಿ ಗುರುಗಳವ್ರ ಅನ್ನ ಆಗಬಹುದವ್ರ ಹೌದ್ರಿ ಹೌದು ನನ್ನ ಎಲ್ಲಾ ಕಡೆನೂ ತೋರಿಸಿ ಐವತ್ ಸಾವಿರ ರೊಕ್ಕ ಆದ್ರೂ ನನಗ ಆರಾಮ್ ಆಗ್ಲಿಲ್ಲ ಹೌದ್ರಿ ಹೌದು ನಮ್ಮ ಗಂಟಿ ಗುರುಗಳ ಫೋನ್ ಹಚ್ಚಿ ಆ ತಂಗಿಗೆ ಯಾಕೋ ಆರಾಮ್ ಇಲ್ಲ ನಮ್ಮ ಅಣ್ಣವ್ರೊಬ್ಬರು ಅದಾರ ಬರ್ರಿ ತೋರ್ಸು ಮತ್ತ ಕರೆದ್ರು ಆ ಬರೇ ಒಳಗೆ ಹೋಗುವಾಗ ನಾಲ್ಕು ಮಂದಿ ಎತ್ಕೊಂಡು ಹೋಗ್ಯಾರ ಹೌದು ಆ ಅವ್ರ ಅಣ್ಣರ ಕಡೆ ಬರೇ ಹದಿನೈದು ರೂಪಾಯಿ ಒಂದು ಇಂಜೆಕ್ಷನ್ ಮಾಡಿದ ಮೇಲೆ ನಾನೇ ಸತ್ತ ಬರಾಗ ನಮ್ಮ ಮನಿಗೆ ನಾನ್ ನಡ್ಕೋತ ಬಂದೀನಿ ಈ ಪುಣ್ಯನ ಯಾವತ್ತೂ ಗಂಟೆ ಯಾಕಂದ್ರೆ ಬಿಜಾಪುರ ಬಾಗಲಕೋಟ್ ಜಮಖಂಡಿ ಎಲ್ಲಾ ಕಡೆನು ತೋರ್ಸಿದ್ರು ನಂಗೆ ಎಲ್ಲೂ ಆರಾಮಾಗಿರ್ಲಿಲ್ಲ ಸತ್ತಾ ಹಿಡ್ಕಲ್ ಊರ ಒಳಗ ಅವರಾಗೆ ಫೋನ್ ಹಚ್ಚಿ ಕೇಳಿದಾಗ ಬರೇ ಒಂದ್ ಇಂಜೆಕ್ಷನ್ ಮೇಲೆ ಆರಾಮಾಗ್ಯದ ಇದ್ ಮಾತ್ ಹೇಳ್ಬೇಕಾದ್ರೆ ಯಾರ್ದು ಋಣ ಹೆಂಗಪ್ಪ ಊಟ ಮಾಡಿ ಉಂಡು ಮರಿಬಾರ್ದತ್ತೆ ನೆನಪು ಮಾಡೋ ಸಲುವಾಗಿ ಮಾತು ಹೇಳಿದ್ರು ಸಂಗೋಳಿ ರಾಯಣನಕ್ಕೆ ಕ್ಯಾಲಿ ಹಾಡ್ರಿ ಅಂತ ಹೇಳಿದ್ರು ಅದ ಟ್ರ್ಯಾಕ್ ಒಳಗ ಹಾಡು ಹಾಡೈತ್ರಿ ಸರ್ ಇಲ್ಲಿ ಹೊತ್ತ ಒಂದ್ ಸಲನು ಡಗ್ಗದಾಗ ಹಾಡಿಲ್ಲ ನಿಮ್ಮ ಆಶೀರ್ವಾದ ನಿಮ್ಮ ಪ್ರೀತಿ ತಂದ್ರ ಮುಂದಿನ ಸಂತೆಗೆ ಬರ್ಕೊಂಡ್ ಒಂದ್ ಹಾಡ್ತೀವನಂತ ಮಾತಿಟ್ಟುಕೊಂಡು ಇನ್ನೊಂದು ಮಾತು ತಪ್ಪು ಬಗದಾಯ್ತ್ರಾಗ ಏನತ್ತ ನಿಮಗೆ ಆರಾಮ ಇಲ್ಲ ಸುದ್ದಿ ನನಗ ಹೇಳ್ಬೇಕಲ್ಲ ನಿಮಗ್ ಪ್ರೀದ ಕೊಡ್ತೀನಿ ಔಷಧ ರೀ ನಿನ್ನ ಔಷಧ ಏನು ಕೊಡ್ತಿದ್ದೇವ್ ಅಕ್ಕ ಅವ್ರ ಇಟ್ಟ ಔಷಧ ಬರ್ತತ್ರ ಅದ್ ಒಟ್ಟ ಐವತ್ ರೂಪಾಯಿ ತಗೋತೀನಿ ರೀ ನಾ ಐವತ್ ರೂಪಾಯಿದಾಗ ಇಟ್ಟ ಔಷಧದಾಗ ಆರಾಮ ಔಷಧದಾಗ ನೀವು ಹತ್ ವರ್ಷ ನಿಮಗೆ ಜಡ್ಡ ಬರ್ತಿದ್ರಿ ಬಸನ್ನ ಏನಿವಾ ಐವತ್ ಸಾವಿರ ಖರ್ಚ ಮಾಡಿ ನೀವು ನನಗೆ ಆರಾಮ ಆಗಿಲ್ಲ ಐವತ್ ಸಾವಿರ ಖರ್ಚ ಮಾಡಿ ನೀವು ಹುಚ್ಚಾಗ್ಯಾರಿ ನೀ ಐವತ್ ರೂಪಾಯಿದಾಗ ಆರಾಮ ಮಾಡ್ತೀನಿ ಐವತ್ ರೂಪಾಯಿದಾಗ ಹತ್ತು ವರ್ಷ ತಕ ಗ್ಯಾರಂಟಿ ಕೊಡ್ತೇನೆ ನಿಮಗ್ರಿ ಅಂದ್ರೆ ಅಟ್ಟ ಔಷಧದಾಗ ಸಿಗ್ತದ ಅದು ಊರ್ ಹೊರಗೆ ಸಿಗ್ತದ್ರಿ ಎಲ್ಲೋ ದಾರು ನಿನಗೆ ನಿನಗ ಹೇಳಂಗಿಲ್ಲ ಮುಂದೆ ಹೇಳ್ತೀನಿ ಹೌದು ಇವತ್ತಿನ ದಿವಸ ನನ್ನಪ್ಪ ಲಿಂಗ ವೀರನ ದೇವರ ಜಾತ್ರೆ ಮಾಡಿರಿ ಮಹಾಲಕ್ಷ್ಮಿ ತಾಯಿ ಜಾತ್ರೆ ಮಾಡಿವಂದ್ರ ಬಸಣ್ಣ ಬಸ್ಸನ್ನ ನಮ್ದು ಏಳೋಳ ಜನ್ಮದ ಪುಣ್ಯ ಇತ್ತಂದ್ರ ಮಾತ್ರ ಇವತ್ತ ನಮಗ ನಿಮಗ ನನ್ನಪ್ಪನ ಪೌಳ್ಯಾಗ ನಿತ್ತ ಹಾಡಾ ಹಾಡಾಕ ಅವಕಾಶ ಸಿಗುತ್ತದ ಹೌದಲ್ರಿಪ್ಪ ಯಾಕಂದ್ರೆ ಇದ್ದಿದ್ದ ಮನುಷ್ಯ ನಾಡಿಗಿರಂಗಿಲ್ಲ ಆದ್ರೂ ಕೂಡ ನಮಗ ಸಿಕ್ಕದಂದ್ರ ನಮ್ಮದು ಒಂದು ಪೂರ್ವ ಜನ್ಮದ ಪುಣ್ಯ ಅದ ಹೆಂಗ ಕೇಳು ಹೇಳ ನಮ್ಮ ನಿಮಗೆಲ್ಲ வா டவுள தைத்திகலியுகால கந்தர முத்திய கலிதான வீரன்னு பவா டவுள தைத்திகலியுக இத்தநாழ கிராம கந்தர முத்திய கலிதான ూర గ్రా భక్తార గిని గిన్నింద బాధ బావుళ్ళ భక్తి తుంబితుళ్ళ తైతి మహాలక్ష్మి పవరా डिस्ट A B.

ಅಕ್ಕ ಅವ್ರ ಇನ್ನ ಹೊಡೆದು ತರ್ಸಿ ನೋಡನು ಗುರುವಿಗೆ ಯಾರ್ಯಾರ ಸಡ್ಡು ಹೊಡಿತಾರನ್ರಿ ಯಾರ ಗುರು ನೀ ನಾ ಅವ್ನ ಶಿಕ್ಷೆ ನನ್ನ ಶಿಷ್ಯರು ಯಾರು ಲಗಾ ಕಲಸಿ ನಾನು ಹುಳಿ ಮಗ ಆಗ್ಯಾನ ಎಲ್ಲಿ ಓಡಿ ಹೋದ್ ನೋಡ್ರು ಏಶಿದ್ದು ಬಾಯ್ಲಿ ಏಯ್ ಬಾ ಅವ್ನ್ಗ ನೀ ಕಲಸಿ ಹೌದಲ್ಲ ರೀ ನೋಡು ಅವ್ನ ಗತ್ಲೆ ಬರೀ ಒಂದ ಹೊಡೆ ತೋರಿಸಿ ಬರೀ ಒಂದ ಏಸಿದ್ದು ಕಾಲ ಕಟ್ಟಗೊಂದ ಇದು ನೆಲಕ್ಕೆ ಕೈ ಹತ್ತಿ ಎ ಗಪ್ಪ ಮುತ್ಯ ಗುರು ಅಧಿಮಾನ ಪ್ರಶ್ನೆ ಐತೆ ನಿನ್ನ ಸ್ವಾಭಿಮಾನ ಪ್ರಶ್ನೆ ಐತಿ ಒಬ್ಬ ಸಣ್ಣ ನಿಮ್ಮ ಊರು ನಾನು ಹಂಗಿತ್ತು ಮತ್ತೆ ನಾ ಕರೆ ಕರೆ ನಿನ್ನ ಗುರು ಯಾರು ಹೇಳ ನಾನ ಹೊಡಿತನ ಗಪ್ಪ ಅವ್ರು ಅದನ್ನು ರೊಕ್ಕ ಕೊಡ್ತಂದಿತ್ತು ಹೌದು ಪಚ್ ಕಟ್ಕೋ ಅದನ್ನ ಬೆಕ್ಕ ಡ್ಯಾನ್ಸ दो ने बस हो द काल जायत बा मगन बा न नंग होडी बाला हे इ ए साकू नी नी होडी नी होडी अपे सिद्धो आ

ra